ಜೊತೆಗೆ ನಾನು ಕೆಲಸ ಮಾಡದೆ ಹೋದರೆ ಬ್ಯಾಂಕ್ ಇರೋದಿಲ್ಲ ಅನ್ನೋದ್ರಿಂದ ಆ ತರಹ ಕೆಲಸ ಮಾಡ್ತಾ ಇದ್ದೆ. ಆದರೆ ನನ್ನ ಆರೋಗ್ಯದ ಕಡೆಗೆ ಗಮನ ಕೊಡಲೇ ಇಲ್ಲ. ಅದನ್ನೇನಿದ್ರು ವಯಸ್ಸಾದವ್ರು ಮಾಡೋದು, ಏನಿದ್ರು ಋಷಿಗಳು ಹಿಮಾಲಯದಲ್ಲಿ ಇರೋರು ಮಾಡೋದು, ಈ ಥರ. ಆಮೇಲೆ ಅದು ತಿಂದ್ಬಿಟ್ರೆ ಅಲ್ಲ, ಮಾಡ್ತಾ ಇದ್ರೆ ಯೋಗನ ನಾವು ನಾನ್ ವೆಜ್ ತಿನ್ನೋಕ್ಕಾಗಲ್ಲ, ಬೇಡ, ಅದಕ್ಕೆ ಈ ಮಟ್ಟದಲ್ಲಿ ಇತ್ತು. ಇಲ್ಲ, ಹೊರಡಬೇಕು ಅಂತ ನಾನು ಯಾವಾಗಲೂ ಹೇಳ್ತೇನೆ, ಇಟ್ಟ ಹೆಜ್ಜೆ ಸಾಮಾನ್ಯವಾಗಿ ಹಿಂದೆ ತೆಗಿಯಲ್ಲ. ಇಲ್ಲ, ನಾನು ಹೊರಡೋದು ಅಂತ ಆಯಿತು. ಎಲ್ಲ ಕಡೆ ಅನೌನ್ಸ್ ಮಾಡಿದೆ, ಇಲ್ಲ ನಾನು ನಾಳೆ ಬೆಳಗ್ಗೆ ಹೊರಡ್ತಾ ಇದ್ದೀನಿ 10 ಗಂಟೆಗೆ. ಸ್ವಾಮಿ ವಿವೇಕಾನಂದರು ಮೆಡಿಟೇಷನ್ ಮಾಡಿದ್ರಲ್ಲ, ಆ ಜಾಗದಿಂದ ನಂದು ಪಾದಯಾತ್ರೆ ಸ್ಟಾರ್ಟ್ ಅಂತ ಅನೌನ್ಸ್ ಮಾಡಿದೆ. ಇನ್ನೂ ಮುಂದೆ ಬರ್ತಾ ಒಂದು ಬೆಟ್ಟ ಇತ್ತು, ಅದು ನನಗೆ ಆ ಕೈಲಾಸವನ್ನು ನೋಡಿದಾಗ ಅನ್ನಿಸ್ತಾ ಇತ್ತು. ನಾನು ಆ್ಯಕ್ಚುಲಿ ಅಲ್ಲಿ ಎಷ್ಟೋ ದೂರ ನಾನು ನಡ್ಕೊಂಡು ಹೋಗ್ತಾ ಇದ್ದೇನೆ, ಉಲ್ಟಾ ನಡ್ಕೊಂಡು ಹೋಗಿದ್ದೀನಿ ನೋಡ್ತಾ ನೋಡ್ತಾ ಅದನ್ನು. ಅಂದರೆ ಅಷ್ಟು ಅಟ್ರಾಕ್ಟ್ ಆಗ್ತಾ ಇತ್ತು ನನಗೆ. ಹಾಗೆ ಬಂದೆ.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ನನಗೆ ಪ್ರತಿಯೊಂದು ಹೊಸ ವ್ಯಕ್ತಿಗಳ ಸಂದರ್ಶನವನ್ನು, ಹೊಸ ರೀತಿಯ ಸಾಧಕರನ್ನು, ಈ ನೆಲಮೂಲದ ಒಟ್ಟು ಸಾಂಸ್ಕೃತಿಕ ಪರಂಪರೆಯ ಅಧ್ವೈರಿಗಳಾಗಿ ಪ್ರಪಂಚದಲ್ಲಿಯೇ ಅದನ್ನು ಮುಟ್ಟಿಸುವ, ತಟ್ಟಿಸುವ ಮತ್ತು ಅಲ್ಲಿಯ ಒಂದು ನೆಲದಲ್ಲಿ ನಮ್ಮ ಸಂಸ್ಕೃತಿಯ ಕೀರ್ತಿ ಪತಾಕೆಯನ್ನು ನೆಟ್ಟು ಅದನ್ನು ಬೆಳೆಸಿ ಅಲ್ಲಿ ನಮ್ಮ ಭಾರತೀಯತೆಯ ಒಂದು ಅಜೆಂಡವನ್ನು ನೆಲಕ್ಕೆ ಊರುದಿದೆಯಲ್ಲ, ಅಂಥ ಸಾಧಕರನ್ನು ನಿಮ್ಮೆದುರು ಪರಿಚಯಿಸುವುದಕ್ಕೆ ನನಗೆ ಅತ್ಯಂತ ಹೆಮ್ಮೆ ಆಗುತ್ತೆ. ನಾನು ಚಾನೆಲ್ ಮಾಡಿದ್ದು ಸಾರ್ಥಕತೆ ಅನ್ನುವಂಥ ಯಾವುದಾದ್ರೂ ಶಬ್ದವನ್ನು ನೀವು ನನಗೆ ಬಳಸ್ತೀರಿ ಅಂತ ಆದರೆ, ಇಂಥ ಸಾಧಕರ ಸನ್ನಿಧಿಯಲ್ಲಿ ಕೂತು ನಾನು ಮಾತಾಡಿ ನಿಮ್ಮೆದುರು ಅದನ್ನು ಪ್ರಚುರಪಡಿಸ್ತೇನಲ್ಲ, ಅದು ನನ್ನ ಈ ವೃತ್ತಿ ಜೀವನದ ಬಹುದೊಡ್ಡ ಸಾರ್ಥಕತೆ ಅಂತ ನಾನು ಭಾವಿಸ್ತೇನೆ. ಅಂಥ ಒಂದು ವ್ಯಕ್ತಿಯನ್ನು ಇವತ್ತು ನಿಮ್ಮೆದುರು ಪ್ರಚುರಪಡಿಸ್ತಾ ಇದ್ದೇನೆ. ಅವರ ಹೆಸರು ಯೋಗಿ ನಾಗರಾಜ್.
ನಾನು ಇಂಟ್ರೊಡಕ್ಷನಲ್ಲಿ ಸುದೀರ್ಘವಾಗಿ ಅವ್ರ ಬಗ್ಗೆ ಮಾತಾಡಿದರೆ ಕೊನೆಗೆ ನಿಮಗೆ ಅಲ್ಲಿ ಮತ್ತದು ರಿಪೀಟ್ ಆದಾಗ ಅದು ಬೋರ್ ಹೊಡೆಸುವ ಸಾಧ್ಯತೆ ಇದೆ. ಹಾಗಾಗಿ ಒಂದು ಸಣ್ಣ ಝಲಕ್ಕನ್ನು ಕೊಡ್ತೇನೆ. ಆ ನಂತರ ಅವರ ಮಾತಲ್ಲೇ ಅವರ ಸಾಧನೆಯ ಎತ್ತರವನ್ನು, ಬಿತ್ತರವನ್ನು, ಶೃಂಗ ಸಾರ್ಥಕ್ಯವನ್ನು ನೀವು ನೋಡ್ತೀರಿ, ಕೇಳ್ತೀರಿ. ಮತ್ತು ನಿಮ್ಮ ಬದುಕಿಗೆ ಕೂಡ ನೀವು ನಿಮ್ಮದೇ ಆದ ರೀತಿಯಲ್ಲಿ ಆ ಪರಿವರ್ತನೆಯನ್ನು ಮಾಡಿಕೊಳ್ಳೋದಕ್ಕೆ ಇವರು ಸ್ಫೂರ್ತಿ ಆಗ್ತಾರೆ ಅನ್ನುವ ಭರವಸೆ ನನಗೆ 100ಕ್ಕೆ 100ರಷ್ಟಿದೆ. ಈಗಾಗಲೇ ನಿಮಗೆ ಪ್ರಕೃತಿ ಚಿಕಿತ್ಸೆಯಲ್ಲಿ ಒಬ್ಬ ಮಹಾನ್ ಸಾಧಕನನ್ನು ನಿಮ್ಮೆದುರು ನಾನು ಪರಿಚಯಿಸ್ತಾ ಇದ್ದೇನೆ, ರಾಜಶೇಖರ್ ಅವರು. ಹಾಗೆ ತನ್ನ ಜೀವನದಲ್ಲಿ ತನ್ನದೇ ಆದ ಒಂದು ಸಮಸ್ಯೆಗೆ ಉತ್ತರ ರೂಪದಲ್ಲಿ ಪ್ರಕೃತಿಯನ್ನೇ ನಂಬಿ ಪ್ರಾಕೃತಿಕವಾದಂಥ ನೆಲದಲ್ಲೇ ಒಂದು ಚಿಕಿತ್ಸೆಯನ್ನು ಕಂಡುಕೊಂಡಂಥ ಮಹಾನ್ ಸಾಧಕ ಇವರು. ಹಾಗೆ ಬ್ಯಾಂಕ್ ಉದ್ಯೋಗಿ, 80 ಚಿಲ್ಲರೆಯ KG weight, ಆಮೇಲೆ ದಿನಕ್ಕೆ 30-40 ಚಾ, ಏನೋ ಬಿಸ್ಕೆಟು ಉಪ್ಪಿಟ್ಟು ಅದು ಇದು, ಹಗಲು ರಾತ್ರಿ ಎನ್ನದೇ ವೃತ್ತಿ ಜೀವನವನ್ನು ಸಾಗಿಸಿ ಸಾಗಿಸಿ ಒಂದು ದಿನ ಜೀವಚ್ಛವವಾಗಿ ಕೆಲಸ ಮಾಡ್ತಾನೆ ಅವರು ಮೂರ್ಛೆ ಹೋಗ್ತಾರೆ. ಆಸ್ಪತ್ರೆಯಲ್ಲಿ ಡಾಕ್ಟರ್ ಹೇಳ್ತಾರೆ, ನೀವು ಇದೇ ರೀತಿ ಮುಂದುವರೆದ್ರೆ ಇನ್ನು 6 ತಿಂಗಳಲ್ಲಿ ಸಾಯ್ತೀರಿ, ನಿಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡಿಕೊಳ್ಳಿ, ಪ್ರಕೃತಿ ಚಿಕಿತ್ಸೆಯೋ ಯೋಗ ಚಿಕಿತ್ಸೆಯೋ ಆಯುರ್ವೇದವೋ ಯಾವುದಕ್ಕೆ ಆದರೂ ಮುಖ ಮಾಡಿ. ಅಷ್ಟು ಹೊತ್ತಿಗೆ ಯೋಗ ದೀಪಿಕೆ ಅನ್ನುವ ಪುಸ್ತಕವನ್ನು ಒಬ್ಬ ಗೆಳೆಯ ಕೊಟ್ಟಿರ್ತಾರೆ ಬಹಳ ಹಿಂದೆನೆ. ಆದರೆ ಅದನ್ನು ತಂದು ಅಲ್ಮೇರದಲ್ಲಿ ಹಾಗೆ ಇಟ್ಟಿರ್ತಾರೆ, ಓದಿರುವುದಿಲ್ಲ. ಆದರೆ ಈ ವೈದ್ಯಕೀಯ ಜಗತ್ತಿನ ಎಚ್ಚರಿಕೆ, ನಿನ್ನ ಮನೆ ಮತ್ತು ಮನಸ್ಸಿನ ಬಾಗಿಲಿಗೆ ಸಾವು ಬಂದು ನಿಂತಿದೆ ಅಂತಂದಾಗ ಅವರು ಆ ಪುಸ್ತಕವನ್ನು ಓದ್ತಾರೆ, ಯೋಗದತ್ತ ವಾಲ್ತಾರೆ, ವಿದ್ಯುಕ್ತವಾಗಿ ಯೋಗದ ತರಬೇತಿಯನ್ನು ಪಡ್ಕೊಳ್ತಾರೆ. ಅದರ ಜೊತೆ ಜೊತೆಗೇನೆ ಒಬ್ಬ ಗುರು ಹೇಳ್ತಾರೆ, ಓದು ಓದೇ, ಆದರೆ ನೀನು ಅನುಭವದ ಮೂಲಕ ಅನುಭವವನ್ನು ಕಂಡುಕೋಬೇಕು, ಹಾಗಾಗಿ ದೇಶ ಸುತ್ತು ಅಂತಾರೆ. ಇಡೀ ದೇಶದ ನದಿಯ ಧ್ರುವೀಕರಣ ಮಾಡುವ ಮೂಲಕ ಹಳ್ಳಿಗಳಿಗೆ ಸಮೃದ್ಧವಾದ ನೀರನ್ನು ಕೊಡಬಹುದು ಅನ್ನುವಂಥ ಒಂದು ದೊಡ್ಡ ಆಲೋಚನೆಯನ್ನು ಇಟ್ಕೊಂಡು ಕಾಲ್ನಡಿಗೆಯಲ್ಲಿ ವರ್ಷಗಟ್ಟಲೆ ಚಂಬಲ್ ಕಣಿವೆಯ ಡಕಾಯತರ ಮುಖಾಮುಖಿಯಿಂದ ಹಿಡಿದು ಎಂಥ ಪ್ರಕ್ಷುಬ್ಧವಾದಂಥ ವಾತಾವರಣದಲ್ಲೂ ಕೂಡ ಕಾಲ್ನಡಿಗೆಯಲ್ಲಿ ಇಡೀ ದೇಶವನ್ನು ಸುತ್ತಾರೆ. ಅಡ್ವಾಣಿ ಇರ್ಬೋದು, ಅಥವಾ ಅಬ್ದುಲ್ ಕಲಾಂ ಇರ್ಬೋದು, ಮನಮೋಹನ್ ಸಿಂಗ್ ಇರ್ಬೋದು, ಇಂಥ ಮಹಾನ್ ವ್ಯಕ್ತಿಗಳನ್ನೆಲ್ಲ ಪರಿಚಯ ಮಾಡ್ತಾರೆ, ಮಾತಾಡ್ತಾರೆ, ಅವರದ್ದೆಲ್ಲ ಯೋಜನೆಗಳನ್ನು ಅಲ್ಲಿ ಸಬ್ಮಿಟ್ ಮಾಡ್ತಾರೆ. ಈ ರೀತಿಯಲ್ಲಿ ತನ್ನ ಅನುಭವದ ಚೀಲವನ್ನು ತುಂಬಿಸಿಕೊಂಡಂಥ ಈ ವ್ಯಕ್ತಿ ಇವತ್ತು ಭಾರತದ ಯೋಗದಲ್ಲಿ ಪರಿಣಿತಿ ಪಡೆದಂಥ ಕೆಲವೇ ಕೆಲವು ಗುರುಗಳಲ್ಲಿ ಒಬ್ಬರು. ಅಮೆರಿಕರವನ್ನು ಸೇರಿ 21 ದೇಶಗಳಲ್ಲಿ ಗ್ಲೋಬಲ್ ಯೋಗ ಸಮಿತ್ ಅಂತ ಅದನ್ನು ಮಾಡಿದವರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗ ವಿಶ್ವವಿದ್ಯಾನಿಲಯವನ್ನು ಕಟ್ಟಬೇಕು ಅಂತ ಬಹಳ ಗಟ್ಟಿಯಾದ ಹೆಜ್ಜೆಯನ್ನು ಮುಂದಿಟ್ಟವರು.
ತಮ್ಮ ಇಡೀಯದಾದಂಥ ಜೀವನದಲ್ಲಿ ಒಬ್ಬ ಅನಕ್ಷರಸ್ಥ ಕೂಲಿ ಕಾರ್ಮಿಕರಿಂದ ಹಿಡಿದು ಪ್ರತಿಯೊಬ್ಬರಿಗೆ ಯೋಗವನ್ನು ಕಲಿಸಿ ಯೋಗವನ್ನು ಮನೆ ಮನಸ್ಸಿನ ಮಾತಾಗಿಸಿದವರು. ಅಂಥ ಒಬ್ಬ ಮಹಾನ್ ಸಾಧಕನ ಒಂದು ಪರಿಚಯವನ್ನು ನಿಮಗೆ ಮಾಡಿಕೊಡ್ಬೇಕು. ಆ ಮೂಲಕ ಜೀವನ ಅಂದರೆ ಏನು, ಬದುಕು ಅಂದರೆ ಏನು, ಆಹಾರ ಅಂದರೆ ಏನು, ದಿನಚರಿ ಅಂದರೆ ಏನು, ನಮ್ಮ ಆರೋಗ್ಯಕ್ಕೆ ಹೆಲ್ತ್ is wealth ಅನ್ನುವ ಹಿರಿಯರ ಮಾತು ಎಷ್ಟು ಮುಖ್ಯ ಅನ್ನೋದನ್ನು ಈ ಸಾಧಕ ತೋರಿಸ್ತಾರೆ. ಯೋಗಕ್ಕೆ ಒಂದು ಹೊಸ ವ್ಯಾಖ್ಯೆಯನ್ನು ಕೊಟ್ಟಿದ್ದಾರೆ, ಯೋಗಕ್ಕೆ ಒಂದು ಹೊಸ ಚರಿಷ್ಮವನ್ನು ಹುಟ್ಟುಹಾಕಿದ್ದಾರೆ. ಯೋಗ ಅನ್ನೋದು ಕೇವಲ ಅದು ಧಾರ್ಮಿಕ ಒಂದು ಆಚರಣೆಯಲ್ಲ, ಯೋಗ ಅನ್ನೋದು ಒಂದು ಆರೋಗ್ಯದ ಚಿಲುಮೆ, ಸಂಜೀವಿನಿ ಅನ್ನೋದನ್ನು ಅವರು ಕಾರ್ಯತಃ ಮಾಡಿ ತೋರಿಸ್ಕೊಟ್ಟಿದ್ದಾರೆ. ಯೋಗಿ ನಾಗರಾಜ್ ಅವರ ಸಮಗ್ರ ಪರಿಚಯ ನಿಮಗಾಗಿ, ಬನ್ನಿ ಕೇಳಿ. ನಮಸ್ತೆ.
ನಮಸ್ತೆ.
ನಿಮ್ಮ ಬಗ್ಗೆ ಸಾಕಷ್ಟು ತಿಳ್ಕೊಂಡು ಬಂದಿಲ್ಲ ನಾನು, ಯಾಕೆಂತಂದರೆ ಯೋಗಿ ನಾಗರಾಜ್ ಅನ್ನೋದನ್ನಷ್ಟೇ ನಾನು ಇತ್ತೀಚಿನ ದಿನಗಳಲ್ಲಿ ಕೇಳಿದ್ದು. ಆದರೆ ಮನೆ ಮನೆಯಲ್ಲೂ ಯೋಗ, ಮನಸ್ಸು ಮನಸ್ಸಿನಲ್ಲೂ ಯೋಗ, ಎಲ್ಲಾದರೂ ಇರಿ ಯೋಗಿ, ಯೋಗ ನಿಮ್ಮೊಟ್ಟಿಗೆ ಇರಲಿ ಅನ್ನುವಂಥ ಈ ಧ್ಯೇಯವಾಕ್ಯವನ್ನು ಇಟ್ಕೊಂಡು ನಮ್ಮ ನೆಲದಿಂದ ಬೇರೆ ದೇಶದ ನೆಲಕ್ಕೂ ಕೂಡ ಯೋಗವನ್ನು ತಲುಪಿಸಿದ್ದೀರಿ. ಒಂದು ಹಂತದಲ್ಲಿ ಯೋಗ ಒಂದು ಅಸ್ಪೃಶ್ಯ ಅನ್ನುವ ರೀತಿಯಲ್ಲಿ ಯೋಗ ಒಂದು ಧರ್ಮದ ಸಂಕೇತವಾಗಿ ಇದ್ದಂಥ ಕಾಲವನ್ನು ನಾವು ನೋಡಿದೆವು. ಬಹುಶಃ 90ರ ದಶಕದಲ್ಲಿ ನಿಮ್ಮ ಈ ಪರಿವರ್ತನಾ ಯುಗ ಏನು ಆರಂಭ ಆಯಿತು, ಆವಾಗ ಅಂಥ ಒಂದು ಸಂದರ್ಭದಲ್ಲೇ ನೀವು ಯೋಗಕ್ಕೆ ಬಂದಿರಿ ಅಂತ ಅಂದ್ಕೊಳ್ತೇನೆ ನಾನು.
ಹೌದು ಹೌದು.
ಈಗ ಮೋದಿಯವರು ಬಂದ ಈ 10 ವರ್ಷದಲ್ಲಿ ಯೋಗ ಯೂನಿವರ್ಸಲ್ ಆಗಿದೆ. ಈಗ ದೇಶ ವಿದೇಶದಲ್ಲಿ ಎಲ್ಲ ಕಡೆ ಯೋಗ ಪಸರಿಸ್ತಾ ಇದೆ. ಈ ಈ ಯೋಗ ಅನ್ನೋದು ನಿಮಗೆ ಹೇಗೆ ಅದು ಯೋಗ ಯೋಗವಾಗಿ ದಕ್ಕಿದ್ದು?
ನಾನು ಆವಾಗ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಲ್ಲಿ ಕೆಲಸ ಮಾಡ್ತಾಯಿದ್ದೆ, ಮ್ಯಾನೇಜರ್ ಆಗಿ, ತಿಪಟೂರು ಬ್ರಾಂಚಲ್ಲಿ, ತುಮಕೂರು ಜಿಲ್ಲೆ. ಆಗ ನನ್ನ ಸ್ನೇಹಿತರೊಬ್ಬರಿದ್ದರು. ಅವರು ಒಂದು ಕಡೆ ಸ್ನೇಹಿತರಾದರೆ ಮತ್ತೊಂದು ಯೋಗಕ್ಕೆ ನನ್ನ ಮೊದಲನೇ ಗುರು ಶ್ರೀ ಸದಾಶಿವರಾವ್ ಅಂತ ಹೇಳಿ, ಜ್ಯುವೆಲರ್ಸ್ ಅವರು ಆ್ಯಕ್ಚುಲಿ ಅಲ್ಲಿ ಜ್ಯುವೆಲರ್ಸ್ ಅಂತಲೇ ಪರಿಚಯ. ಅವರು ಒಂದು ಬುಕ್ಕನ್ನು ತಂದುಕೊಟ್ರು ನನಗೆ, ನಮ್ಮ BK Iyengar ಬರೆದಿರುವಂಥದ್ದು ಯೋಗ ದೀಪಿಕಾ ಅಂತ. ನಾನು ಒಂದು ಸಣ್ಣ ರೂಮಲ್ಲಿದ್ದೆ, ಕೈ ಇಟ್ಟರೆ ಒಂದು ನಂದು ಒಂದು ಏನು ಸೂಟ್ ಕೇಸ್ ಇತ್ತು, ಆ ಸೂಟ್ ಕೇಸ್ ಮೇಲೆ ಆ ಬುಕ್ ಇಟ್ಟಿದ್ದೆ. ಆದರೂ ನಾನು ಓದ್ತಿರ್ಲಿಲ್ಲ. ನನ್ನ ಗುರುಗಳು ಸದಾಶಿವರವ್ರು ಬಂದಾಗೆಲ್ಲ ಆ ಧೂಳು ಒಡೆದು ಹೋಗ್ತಾಯಿದ್ರು.
ಆದರೆ ಒಂದು ದಿವಸ ನಾನು ವರ್ಕಾಲಿಕ್, ಅಂದರೆ ಬೆಳಗ್ಗೆ 6:30ಗೆ ನನ್ನ ಕೆಲಸ ಶುರುವಾಗ್ತಿತ್ತು, ರಾತ್ರಿ 10:30 ತನಕ ಕೆಲಸ ನಡೀತಿತ್ತು, ನಾನ್ ಸ್ಟಾಪ್ ಮಾಡ್ಕೊಂಡು ಬರ್ತಾಯಿದ್ದೆ. ಆದರೆ ನನಗೆ ಆಗ ಮನಸ್ಸಲ್ಲಿದ್ದಿದ್ದು ಏನು ಅಂದರೆ, ನನ್ನಿಂದ ಬ್ಯಾಂಕು ಅನ್ನೋ, ಬ್ಯಾಂಕಿಂದ ನಾನು ಅಲ್ಲ, ನನ್ನಿಂದ ಬ್ಯಾಂಕು ಅಂತ ಅಂದ್ಕೊಂಡಿದ್ದೆ. ಆ ಅಹಂಕಾರ ಬಹಳ ಇತ್ತು ನನಗೆ. ಜೊತೆಗೆ ನಾನು ಕೆಲಸ ಮಾಡದೆ ಹೋದರೆ ಬ್ಯಾಂಕ್ ಇರೋದಿಲ್ಲ ಅನ್ನೋದ್ರಿಂದ ಆ ತರಹ ಕೆಲಸ ಮಾಡ್ತಾಯಿದ್ದೆ. ಆದರೆ ನನ್ನ ಆರೋಗ್ಯದ ಕಡೆಗೆ ಗಮನ ಕೊಡಲೇ ಇಲ್ಲ ನಾನು.
ಕೊಡಲಿಲ್ಲ.
ಅಂದರೆ ಏನು ಸಿಗುತ್ತೋ ಅದು ತಿಂತಾಯಿದ್ದೆ. ನಿಮಗೆ ಬಹುಶಃ ಹಳ್ಳಿ ಕಡೆ ಗೊತ್ತಿರುತ್ತೆ, ಈ ಕಡಲೆಪುರಿ, ಬಾಳೆಹಣ್ಣು, ಇಡ್ಲಿ, ಟೀ, ಇಷ್ಟೇ ನನ್ನ ಜೀವನ ಆಗಿತ್ತು.
ಹೌದು
ಅಂದರೆ ಯಾವಾಗ ಅಂದ್ರೆ ಅವಾಗ, ಎಷ್ಟು ಅಂದರೆ ಅಷ್ಟು, ಅದಕ್ಕೆ ಮತ್ತೆ ಲೆಕ್ಕ ಇಲ್ಲ. ಒಂದು 20-30 ಟೀ ಕುಡಿದ್ಬಿಡ್ತಿದ್ದೆ. ಅದು ಗೊತ್ತಾಗ್ತಿರಲಿಲ್ಲ ಏನು ಎಫೆಕ್ಟ್ ಅಂತ.
ಹೌದು.
ಆಮೇಲೆ ಬೆಳಗ್ಗೆ 6:30ರಿಂದ 10:30 ತನಕ ಏನು ಕೆಲಸ ಮಾಡ್ತಿದ್ದೆ, ಎಲ್ಲದರ ಒಂದು ಕ್ಯುಮ್ಯುಲೇಟಿವ್ ಎಫೆಕ್ಟ್. ಒಂದು ದಿವಸ ನಾನು ತಲೆ ಸುತ್ತಿ ಬ್ಯಾಂಕಲ್ಲಿ ಬಿದ್ದುಬಿಟ್ಟೆ. ಆಗ ಅಂದರೆ ನನ್ನ ಫ್ಯಾಮಿಲಿಯೆಲ್ಲ ಇಲ್ಲೇ ಇದ್ದರು, ನಾನು ಒಬ್ಬನೇ ಅಲ್ಲಿದ್ದೆ. ತಗೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ, ನನಗೆ ಗೊತ್ತಿಲ್ಲ. ಆಗ ನನ್ನ ಗುರುಗಳಿಗೆ ಕೇಳಿದ್ದಾರೆ, ಏನಪ್ಪ ಮನೆಯವ್ರಿಗೆಲ್ಲ ಕರೆಸಿ ಅವ್ರೇನು ಮಾಡ್ತಾರೆ, ನಾನು ನೋಡ್ಕೋತೀನಿ ಬಿಡಿ, ಅವ್ರಿಗೇನು ಬೇಕು ನಾನು ನೋಡ್ಕೊತೀನಿ ಅಂದರು. ನಾನು ನೋಡ್ಕೊತಾ ಇದ್ರು. ಸ್ವಲ್ಪ ಸರಿ ಹೋದ ಮೇಲೆ ಡಾಕ್ಟ್ರಿಗೆ ಕೇಳಿದೆ, ಡಾಕ್ಟ್ರೇ ಯಾಕೆ ಹಿಂಗೆ ಏನಾಯಿತು ಅಂದರೆ, ಅವ್ರು ನನಗೆ ಹೇಳಿದ್ದಿಷ್ಟೇ, ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು ನೀವು, ಬದುಕಬೇಕು ಅಂತ ಆಸೆ ಇದ್ದರೆ ಅಂದರೆ ನೀವು ಇದೇ ಥರ ಏನಾದರೂ ಇದ್ದರೆ ಇನ್ನು ಒಂದು 6 ತಿಂಗಳಿಂದ ವರ್ಷದಲ್ಲಿ ಸತ್ತೋಗ್ತೀರಾ ನೀವು ಅಂದರು. ಅದು ನನ್ನ ಕಿವಿಗೆ ಭಾಳ ಆಘಾತವನ್ನು ಉಂಟು ಮಾಡ್ತು, ಮರ್ಮಾಘಾತ.
ಮರ್ಮಾಘಾತ ಅದು.
3 ದಿವಸ ಭಾಳ ಯೋಚನೆ ಮಾಡಿ ಹೋಗಿ ವಾಪಸ್ ಹೋಗಿ ಕೇಳಿದಾಗ ಅವ್ರು ಹೇಳಿದರು, ನೀವು ಲೈಫ್ ಸ್ಟೈಲ್ ಚೇಂಜ್ ಮಾಡಿ. ನಂಗೆ ಆಗ ಲೈಫ್ ಅಂದರೂ ಗೊತ್ತಿಲ್ಲ, ಸ್ಟೈಲ್ ಅಂದರೂ ಗೊತ್ತಿಲ್ಲ, ಲೈಫ್ ಸ್ಟೈಲ್ ಅಂದರೂ ಮೊದಲೇ ಗೊತ್ತಿಲ್ಲ, ಯಾಕಂದ್ರೆ ಅಷ್ಟೊಂದು ಅಹಂಕಾರಿಯಾಗಿದ್ದೆ ನಾನು. ಆಗ ಅವ್ರು ಹೇಳಿದರು, ನೀವು ಯೋಗ ಅಥವಾ ನ್ಯಾಚುರೋಪತಿಗೆ ಹೋಗಬೇಕು, ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು ಅಂದರೆ. ಮತ್ತೆ ಅಗೈನ್ ಯೋಗ ಅಂದರೆ ಗೊತ್ತಿಲ್ಲ, ಆ ಬುಕ್ ಕೊಟ್ಟಿದ್ರಲ್ಲ ಅದು ಜ್ಞಾಪಕ ಆಯ್ತು ಅವಾಗ ನನಗೆ. ಹೋಗಿ ತೆಗೆದು ನೋಡೋಕ್ಕೆ ಶುರು ಮಾಡಿದೆ, BKS Iyengar ಕೊಟ್ಟಿದ್ದು ಯೋಗ ದೀಪಿಕಾ. ಆಗ ಗುರುಗಳು ಹೇಳಿದ್ರು, ಇಲ್ಲ ನೀವು ಹೋಗೋದು ವಾಸ, ಎಲ್ಲಿಗೆ ಹೋಗಬೇಕು, ಜಿಗಣಿ ಅಂತ ಆಯಿತು. ಅಲ್ಲಿಗೆ ಹೋದೆ. 15 ದಿವಸದಲ್ಲಿ ಗಣಪತಿಜಿ ಆ್ಯಕ್ಚುಲಿ ಹೇಳಬೇಕು ಅಂದರೆ ನನ್ನ ದೇಹದಲ್ಲಿ ಮನಸ್ಸಲ್ಲಿ ಏನೋ ಒಂದು ಬದಲಾವಣೆ ನನಗೇ ಕಾಣಿಸೋಕ್ಕೆ ಶುರುವಾಯಿತು.
ಒಂದು ಇಂಟ್ಯೂಷನಲ್ಲಿ ನಿಮ್ಗೆ ಅದು ಅನುಭವ ಆಗ್ತಾ ಬಂತು.
ಆಯಿತು. ಅಂದರೆ ನಾನು ಅವಾಗ 80 kg ಅಷ್ಟಿದ್ದೆ, ಇದು ಕಡಿಮೆ ಆಯಿತು ವೆಯ್ಟು, ಮನಸ್ಸಿನ ಥಾಟ್ಸು ಬೇರೆ ಥರ ಶುರುವಾಯಿತು. ಭಗವದ್ಗೀತೆಯನ್ನು ಡೈಲಿ ಹೇಳ್ಕೊಡ್ತಾರೆ, ಅದರದ ಒಂದು ಅನುಭವ ಆಯಿತು. ಇದೆಲ್ಲ ಆದಮೇಲೆ ಇಲ್ಲ ಏನೋ ಇದೇ ಇದರಲ್ಲಿ ಅಂತ ಹೇಳಿ ವಾಪಸ್ ಬಂದು ಒಂದು ವಾರ 15 ದಿವಸ ಕೆಲಸ ಮಾಡಿ ಮತ್ತೆ ರಜೆ ಹಾಕಿ ವಾಪಸ್ ಹೋದೆ. ಒಂದು ಯೋಗ ಟೀಚರ್ಸ್ ಕೋರ್ಸ್ ಅಂತ ಅವಾಗ YICC ಅಂತ ಹೇಳ್ತಾರೆ, ಯೋಗ ಇನ್ಸ್ಟ್ರಕ್ಟರ್ ಸರ್ಟಿಫಿಕೇಟ್ ಕೋರ್ಸ್ ಅಂತ 1 ಮಂತ್ ಅಲ್ಲಿಗೆ ಹೋಗಿ ಸೇರ್ಕೊಂಡ್ಬಿಟ್ಟೆ. ಆ ಒಂದು ತಿಂಗಳಲ್ಲಿ ಮತ್ತಷ್ಟು ಬದಲಾವಣೆ ಆಯಿತು. ಆ ಬದಲಾವಣೆ ಆಗಿದ್ದು
ಆವಾಗ ನಿಮ್ಮ ಏಜ್ ಎಷ್ಟು?
97 ಅಂತ ಅಂದರೆ ಆ್ಯಕ್ಚುಲಿ 58 ನಾನು ಹುಟ್ಟಿದ್ದು, ನವೆಂಬರ್ 22, 68, 78, 88, 98, 39 years, 40.
ಹಾಂ,
ಆಗ ಆ ಒಂದು ತಿಂಗಳಲ್ಲಿ ತುಂಬ ಬದಲಾವಣೆ ಆಗೋಯ್ತು ನನಗೆ. ಇಷ್ಟೊಂದು ಬದಲಾವಣೆ ನನ್ನ ಜೀವನದಲ್ಲಿ ಯಾವಾಗಲೂ ನೋಡಿರಲಿಲ್ಲ. ಆಗ ನನ್ನ ತಲೆಗಿತ್ತು, ನನಗೆ ಒಳ್ಳೆಯದನ್ನು ಆಗಿರೋದು ಪ್ರಪಂಚಕ್ಕೆ ಒಳ್ಳೆಯದಾಗಲಿ ಅನ್ನೋದೊಂದು ಫೀಲಿಂಗ್ ಬಂತು. ಆವತ್ತಿಂದ ನಾನು ಸ್ಟಾಪ್ ಮಾಡಲೇ ಇಲ್ಲ. ಅಂದರೆ ಕಲಿಸೋದನ್ನು, ಕಲಿಯೋದನ್ನು ಯೋಗದಲ್ಲಿ ಏನೇ ಇರಲಿ ಅಂತ. ಆವತ್ತಿಂದ ನನ್ನ ಜರ್ನಿ ಪ್ರಾರಂಭ ಆಯಿತು. ವಾಪಸ್ ನಾನು ಅಲ್ಲಿಗೆ ಹೋದರೂ ಕೂಡ ಆ ಯೋಗದ ವಿಚಾರದಲ್ಲೇ ಇದ್ದೆ ನಾನು. ಅಲ್ಲಿಂದ ವಾಪಸ್ ಇಲ್ಲಿಗೆ ಬಂದ ಮೇಲೆ ಒಂದು ಯೋಗ ಕ್ಲಾಸಸ್ನ ನಾನೇ ಶುರು ಮಾಡಿದೆ. ಇಲ್ಲೇ ಜ್ಞಾನದೀಪಿಕಾ ಭಾರ್ಗವಿ ಸ್ಕೂಲ್ ಅಂತ ಇದೆ, ನನ್ನ ಸ್ನೇಹಿತರು ಡಾಕ್ಟರ್ ಶ್ರೀ ಗೋಪಿ ಅವರು ಅಂತ, ಅವರ ಒಂದು ಫ್ರೀಯಾಗಿ ಜಾಗ ಕೊಟ್ಟರು, ಶುರು ಮಾಡಿದೆ. ಅಂದರೆ ನೀವು ಹೇಳಿದಾಗೆ ಅವಾಗಿನ್ನೂ ಯಾರಿಗೂ ಏನೂ ಗೊತ್ತಿಲ್ಲ ಯೋಗ ಅಂದರೆ. ನಾನು ಫ್ಲೈಯರ್ಗಳನ್ನ ಮಾಡಿಸಿ ನಾನೇ ಬೆಳಗಿನ ಜಾವ 3:30 4 ಗಂಟೆಗೆ ಹೋಗಿ ಪೇಪರ್ಗೆ ಹಾಕ್ಸ್ತಿದ್ದೆ ಮೊದಲನೇದು.
ಗೊತ್ತಾಯ್ತು.
ಎರಡನೇದು, ಅದನ್ನು ಮನೆ ಮನೆಗೆ ಹೋಗಿ ಬರ್ರಪ್ಪ ತುಂಬ ಒಳ್ಳೆಯದಾಗುತ್ತೆ ಯೋಗ, ನನಗೆ ಅನುಭವ ಆಗಿದೆ ಅಂತ ಹೇಳ್ತಾ ಇದ್ರು ಕೂಡ ಬರ್ತಿರ್ಲಿಲ್ಲ ಅವರು. ಅವ್ರದ್ದು ತಾವು ಹೇಳಿದಾಗೆ ಅದನ್ನೇನಿದ್ರು ವಯಸ್ಸಾದವ್ರು ಮಾಡೋದು, ಏನಿದ್ರು ಋಷಿಗಳು ಹಿಮಾಲಯದಲ್ಲಿ ಇರೋರು ಮಾಡೋದು, ಈ ಥರ.
ಮಾಡೋದು, ಮಾಡೋದು,
ಆಮೇಲೆ ಅದು ತಿಂದುಬಿಟ್ರೆ ಅಲ್ಲ, ಮಾಡ್ತಾಯಿದ್ರೆ ಯೋಗನ ನಾವು ನಾನ್ ವೆಜ್ ತಿನ್ನೋಕ್ಕಾಗಲ್ಲ, ಬೇಡ, ಅದಕ್ಕೆ ಈ ಮಟ್ಟದಲ್ಲಿ ಇತ್ತು.
ಹೌದು, ಆಮೇಲೆ ಹಿಂದೂ ಧರ್ಮದ್ದದು.
ಹಾಂ, ಇದೆಲ್ಲ ವಿಚಾರಗಳು ಇತ್ತು. ಅದನ್ನು ನಿಧಾನಕ್ಕೆ ಶುರು ಮಾಡಿ ನಾನು ಇಲ್ಲಿ ಹೇಳ್ಕೊಡೋಕ್ಕೆ ಶುರು ಮಾಡಿದ ಮೇಲೆ ನನಗೂ ಒಂದು ಒಳ್ಳೆಯ ಅನುಭವಗಳಾಗ್ತಾ ಇದೆ. ಬೇರೆ ಬೇರೆ ಬ್ರಾಂಚಿಗೆ ಹೋದರೆ ಅಲ್ಲಲ್ಲೇ ಶುರು ಮಾಡೋದು ಅದೆಲ್ಲ ಮಾಡ್ಕೊಂಡು ಬಂದೆ. ಇಲ್ಲಿ ಒಂದು ರೆಗ್ಯುಲರಾಗಿ ನಡೀತಾ ಇತ್ತು. ಅದಾದ ಮೇಲೆ 2004 ಮತ್ತೆ ಒಂದು ವಿಚಾರ ಬಂದಂದರೆ ಕೈಲಾಸ ಮಾನಸರೋವರಕ್ಕೆ ಹೋಗುವಂಥ ಒಂದು ಅವಕಾಶ ಸಿಕ್ತು. ಅಲ್ಲಿ ನನಗೆ ಈಗಲೂ ಚೆನ್ನಾಗಿ ಜ್ಞಾಪಕ ಇದೆ, ಆ ಪರಿಕ್ರಮ ಮಾಡ್ತಾ ಇರಬೇಕಾದ್ರೆ ಒಂದೊಂದು ನೈಟು ಕೂಡ ಒಂದು ವ್ಯತ್ಯಾಸ ಆಗ್ತಾಯಿತ್ತು ನನ್ನ ವಿಚಾರಗಳಲ್ಲಿ. ಅದು ಎರಡನೇ. ಅದಾದಮೇಲೆ 2005ರಲ್ಲಿ ನನಗೆ ನಾನು MSc ಮಾಡಬೇಕು ಅನ್ಸೋಕ್ಕೆ ಶುರುವಾಯಿತು. MScಗೆ ಅಂತ ಹೇಳಿ ಮತ್ತೆ ರಜಾ ಹಾಕಿ ಹಾಕಿ ಹೋಗ್ತಾಯಿದ್ದೆ ನಾನು, ಮ್ಯಾನೇಜರ್ ಆಗಿದ್ದರೂ ಕೂಡ ಹೋಗ್ತಾಯಿದ್ದೆ. ಆಗ ಪ್ರತಿ ದಿವಸ ಬೆಳಗ್ಗೆ ಭಗವದ್ಗೀತೆ ಕೇಳ್ತಾ ಇದ್ದೆ. ಆ ಭಗವದ್ಗೀತೆ ಮತ್ತೆ ಎಫೆಕ್ಟ್ ಆಗ್ಲಿಕ್ಕೆ ಶುರುವಾಯಿತು ನನಗೆ. ಬರೀ ಊಟ ಮಾಡಿ ತಿಂದು ಮಜಾ ಮಾಡಿ ಮಕ್ಕಳು ಮಾಡಿ ಅವ್ರನ್ನ ಸಾಕಿ ಸತ್ತೋಗೋದಕ್ಕಿಂತ we have to do something in life ಅನ್ನೋದು ಶುರುವಾಯಿತು ನನಗೆ. ಅಲ್ಲಿ ನನ್ನ ಟೀಚರ್ಸ್ಗೆ ಎಲ್ರಿಗೂ ನಾನು ಕೇಳಿದಾಗ ಅವ್ರು ಹೇಳಿದರು, ಸಾಮಾನ್ಯವಾಗಿ ದೊಡ್ಡವರೆಲ್ಲ ಏನೇ ಕೆಲಸ ಮಾಡೋಕ್ಕೆ ಮುಂಚೆ ಅವರವರ ದೇಶವನ್ನು ಸುತ್ತಿದ್ದಾರೆ ಅಂತ. ಓ, ಹಾಗಾದರೆ ಸುತ್ತಬೇಕು ನಾನು. 2005ರಲ್ಲೇ ಜನವರಿ 12ನೇ ತಾರೀಕು ಅಲ್ಲಿನೇ ಅನೌನ್ಸ್ ಮಾಡಿದೆ, ನಾನು ಮುಂದಿನ ವರ್ಷ ನಾನು ಪಾದಯಾತ್ರೆ ಹೋಗ್ತೀನಿ ಅಂತ. ಅಂದರೆ MSc ಬಿಟ್ಟು ಆ ಮಟ್ಟಕ್ಕೆ ನಾನು ಹೇಳಿದೆ.
MSc ಮಾಡಿಲ್ಲ ನೀವು?
ಮಾಡ್ತಾ ಇದ್ದೆ, ಬಿಟ್ಟೆ.
ಮಾಡ್ತಾ ಇದ್ರಿ,
ಆದರೆ ಫಸ್ಟ್ ಇಯರ್ಲಿ ಇರಬೇಕಾದ್ರೆ ಅನೌನ್ಸ್ ಮಾಡಿಬಿಟ್ಟೆ ನಾನು.
ಹಾಂ,
ಎಲ್ಲರೂ ನಗ್ತಾಯಿದ್ರು ನನ್ನ ನೋಡಿ, ಏನೇ ಒಂದು ವರ್ಷ ಆಗೋದು ಇವಾಗಲೇ ಹೇಳ್ತಿದೀಯಾ ನೀನು ಅಂತ. ಜೊತೆಗೆ ನನ್ನ ಜೊತೆ ಇನ್ನೂ ಒಂದಷ್ಟು ಜನ ಬರಲಿ, ದೇಶಕ್ಕೋಸ್ಕರ ಏನಾದ್ರು ಮಾಡೋಣ, ಎಲ್ಲ ನದಿಗಳನ್ನು ಸೇರಿಸಿ ಎಲ್ಲ ಹಳ್ಳಿಗಳಿಗೆ ನೀರನ್ನು ಕೊಡಿ ಅನ್ನೋದು ನನ್ನ ನಾರ ಆಗಿತ್ತು, ಒಂದು ಸ್ಲೋಗನ್ ಆಗಿತ್ತು.
ಆಗ ಪ್ರತಿ ತಿಂಗಳು ಕೂಡ ನಾನಿಲ್ಲಿ ಪ್ರೆಸ್ ಕ್ಲಬ್ಬಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದೆ. 3-4 ಮಾಡಿದ ಮೇಲೆ ಅವರು ಅಯ್ಯೋ ಇವನು ಹೇಳಿದ್ದೆ ಹೇಳ್ತಾನೆ,
ಹೇಳ್ತಾನೆ, ಹೊಸತೇನಿಲ್ಲ,
ಬರಲಿಲ್ಲ. ಆಗ ಈಗಲೂ ನನಗೆ ಜ್ಞಾಪಕ ಇದೆ, ಎಸ್ ಇಂದ ಶುರುವಾಗುತ್ತೆ. ಒಬ್ಬಳು ಹೆಣ್ಮಗಳು ಜರ್ನಲಿಸ್ಟು, ಅವ್ರು ಪ್ರತಿ ತಿಂಗಳು ಅವಳೇ ಬರ್ತಿದ್ಲು ಅಂತ ಕಾಣಿಸುತ್ತೆ, ನನಗೆ ಗೊತ್ತಿಲ್ಲ.
ಹಾಂ,
ಬಟ್ ಆ ಸಲ ಸರ್ ಬೇಜಾರು ಮಾಡ್ಕೋಬೇಡಿ, ಈ ಥರ ಮಾಡಿದ್ರೆ ಯಾರೂ ಬರೋದೇ ಇಲ್ಲ ನೆಕ್ಸ್ಟು ನಿಮ್ಮದಕ್ಕೆ, ಬಿಟ್ಬಿಡಿ. ಮತ್ತು ಏನು ಮಾಡಬೇಕಮ್ಮ, ನಾನು ಹೋಗಲೇಬೇಕು ಅಂತ. ನೀವು ಹೋಗಿ, ಯಾರು ಬೇಡ ಅಂದಿದ್ದು, ನೀವು ಹೋಗಿ ನಿಮ್ಮನ್ನು ಫಾಲೋ ಮಾಡುತ್ತೆ ಪ್ರೆಸ್ಸು, ಇದೆಲ್ಲ ಮಾಡಿ.
ಹೌದು ಹೌದು,
ಸರಿ, ಅವತ್ತಿಂದ ಸ್ಟಾಪ್ ಮಾಡಿಬಿಟ್ಟೆ ನಾನು. 4 ಜನ ಪಾದಯಾತ್ರೆ ಹೋಗಬೇಕು ಅಂತ ತೀರ್ಮಾನ ಆಯಿತು, ಎಲ್ಲರೂ ಒಪ್ಪಿದರು. ಹತ್ತತ್ರ ಬಂದಂಗೆ ಬಂದಂಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಡ್ರಾಪ್ ಆದರು.
ಕಳ್ಸ್ಕೊಳ್ತಾ ಹೋದ್ರು.
ಕೊನೆಗೆ ಉಳಿದವರು ಅಲ್ಲೇ ವಿವೇಕಾನಂದ ಕೇಂದ್ರದಲ್ಲಿ ಕನ್ಯಾಕುಮಾರಿಂದ ನಾನು ಅವರಿಬ್ಬರು ಹೊರಡೋದು ಅಂತ ನಾನು ಹಿಂದಿನ ದಿವಸ 10ನೇ ತಾರೀಕು, ಜನವರಿ 10ನೇ ತಾರೀಕು ಅಲ್ಲಿಗೆ ಹೋದೆ. ಅಲ್ಲಿಗೆ ಬೆಳಗ್ಗೆ ಎದ್ದು ಅಲ್ಲಿ ಕನ್ಯಾಕುಮಾರಿಗೆ ವಿವೇಕಾನಂದ ಕೇಂದ್ರ ಹೋಗಿ ಕೇಳಿದ್ರೆ ಅವರಿಲ್ಲ. ಏನು ಅಂದರೆ ಇಲ್ಲ, ಅವ್ರದ್ದು ಡೆಲ್ಲಿನಲ್ಲೇನೋ ಅರ್ಜೆಂಟ್ ಫೋನ್ ಬಂತು, ಹೋಗಿದ್ದಾರೆ. ಮುಗೀತಲ್ಲ ಹಾಗಾದ್ರೆ. ಗೊತ್ತಾಗೋಯ್ತು ನನಗೆ ನಾನು ಒಬ್ಬನೇ ಅಂತ. ಅಂದರೆ ಈ ಪಾದಯಾತ್ರೆ ಒಂದೇ ಅಲ್ಲ, ನನ್ನ ಜೀವನ ಯಾತ್ರೆಯಲ್ಲೂ ಕೂಡ ನಾನು ಒಬ್ಬನೇ,
ಒಬ್ಬನೇ ಅಂದರೆ ನೀವು ಏನೇ ಡಿಸಿಷನ್ ತಗೊಳ್ಳೋದಿದ್ರು ನೀವು ಒಬ್ಬನೇ ತಗೋಬೇಕು,
ಮಾಡೋದಾದರೂ ಒಬ್ಬನೇ.
ಪರಾವಲಂಬನೆ ಇಲ್ಲ,
ಕ್ಲಿಯರಾಗಿ ಗೊತ್ತಾಯಿತು ಭಾಳ ನಾನೇ.
ನನಗೆ ನಾನೇ,
ಆದರೂ ಈಗ ಆವಾಗ ಒಂದು ಕ್ವಶನ್ ಬಂತು, ನಾನು ಹೊರಡಬೇಕಾ ಒಬ್ಬನೇ ಬೇಡವಾ?
ಅಥವಾ ಡ್ರಾಪ್ ಮಾಡ್ಬೇಕಂತ.
ಇಲ್ಲ, ಹೊರಡಬೇಕು ಅಂತ ನಾನು ಯಾವಾಗಲೂ ಹೇಳ್ತೇನೆ, ಇಟ್ಟು ಹೆಜ್ಜೆ ಸಾಮಾನ್ಯವಾಗಿ ಹಿಂದೆ ತೆಗಿಯಲ್ಲ ನಾನು. ಇಲ್ಲ, ನಾನು ಹೊರಡೋದು ಅಂತಾಯಿತು. ಎಲ್ಲ ಕಡೆ ಅನೌನ್ಸ್ ಮಾಡಿದೆ, ಇಲ್ಲ ನಾನು ನಾಳೆ ಬೆಳಗ್ಗೆ ಹೊರಡ್ತಾ ಇದ್ದೀನಿ 10 ಗಂಟೆಗೆ. ಸ್ವಾಮಿ ವಿವೇಕಾನಂದರು ಮೆಡಿಟೇಷನ್ ಮಾಡಿದ್ರಲ್ಲ, ಆ ಜಾಗದಿಂದ ನಂದು ಪಾದಯಾತ್ರೆ ಸ್ಟಾರ್ಟ್ ಅಂತ ಅನೌನ್ಸ್ ಮಾಡಿ. ಫಾರ್ಚುನೇಟ್ಲಿ ಅಷ್ಟೊತ್ತಿಗೆ ನನಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ್ದು ಲಿಂಕ್ ಇದ್ದಿದ್ದರಿಂದ ಅಲ್ಲಿ ಹೋಗಿದ ತಕ್ಷಣ ಅವರಿಗೆ ಗೊತ್ತಾಗಿ ಅವ್ರು ಬಂದು ನನಗೆ, ನಾ ಇನ್ನೂ ಪ್ರಾರಂಭ ಮಾಡಿಲ್ಲ ಸನ್ಮಾನ, ಕನ್ಯಾಕುಮಾರಿ ದೇವಸ್ಥಾನದ ಮುಂದ್ಗಡೆ, ಈಗಲೂ ಕಣ್ಣಲ್ಲಿ ಕಟ್ಟಿದಂಗಿದೆ ನನಗೆ. ಇಲ್ಲ ನನಗೆ ಯಾತಕಪ್ಪ ಅಂದರೆ, ಇಲ್ಲ ಇದರ ತೀರ್ಮಾನ ಮಾಡೋದಕ್ಕೇ ಕಷ್ಟ ಇದೆ ಎಲ್ಲರಿಗೂ, ಇದು ದೇಶಕ್ಕೋಸ್ಕರ ಮಾಡ್ತೀರಿ, ನಿಮ್ಗೆ ಏನೂ ಸ್ವಾರ್ಥ ಅನ್ನೋದು ಇಲ್ವೇ ಇಲ್ಲ ಇದರಲ್ಲಿ, ಅದಕ್ಕೋಸ್ಕರ ನಾವು ಹಾನರ್ ಮಾಡ್ತಾ ಇದ್ದೀವಿ. ಸರಿ ಮಾಡಿದೆ. ಮುಂದೆ ಮಾಡಿಕೊಂಡೆ ಸ್ವಾಮಿ ವಿವೇಕಾನಂದರದ್ದು ತಗೊಂಡು 12ನೇ ತಾರೀಕು ಜನವರಿ ಶುರು ಮಾಡಿದೆ 2006. ಅದು ಏನಂದರೆ ಸ್ವಾಮಿ ವಿವೇಕಾನಂದರ ಬರ್ಡೇ, ನ್ಯಾಷನಲ್ ಯೂತ್ ಡೇ. ಅವರು ಜೊತೆಗೆ ಭಾರತಕ್ಕೋಸ್ಕರ ಮೆಡಿಟೇಷನ್ ಮಾಡಿ 3 ದಿವಸ, ತಮ್ಗೆ ಗೊತ್ತಿದೆ ಅದು ಇದ್ದಿದ್ದ ಜಾಗ, ಅವ್ರಿಗೂ ಕೂಡ ಶಿಕಾಗೋಗೆ ಹೋಗಬೇಕು ಅಂತ ಜ್ಞಾನೋದಯ ಆಗಿದ್ದು ಅದೇ ಜಾಗ ಹಾಗಾಗಿ ನನಗೆ ಬಹಳ ಚೈತನ್ಯ ಇತ್ತು.
ಅಲ್ಲೇ.
ಬಹಳ ಅದ್ಭುತವಾದಂತಹ ಒಂದು ಅನುಭವ ಅಂತಂದರೆ, ಅವತ್ತು ನಾನು ನನ್ನ ಮಗ ಈಗ ನೋಡಿದ್ರಲ್ಲ, ಅವನಿನ್ನು ಸೆಕೆಂಡ್ ಇಯರ್ ಮೆಡಿಕಲ್ ಓದ್ತಾ ಇದ್ದ. ಅಪ್ಪ ನಾನು ಬರ್ತೀನಿ, ನೀನು ಹೆಂಗೆ ಹೋಗ್ತೀಯಾ ಏನು ಮಾಡ್ತೀಯಾ ಅಂತ ನೋಡಬೇಕು, ಬಾರಪ್ಪ ಅಂದ. ನನ್ನ ಜೊತೆಗೆ RSS ಒಬ್ಬ ಹುಡುಗ ನನ್ನ ಜೊತೆಲಿ ಕೊಟ್ಟಿದ್ದು, ನಡ್ಕೊಂಡು ಹೊರಟ್ವಿ. ಒಂದು 5-6 ಕಿಲೋಮೀಟ್ರ್ ಹೋಗಿದ್ವಿ ಸರ್. ಒಂದು ರಾಮಾಪುರ ಅಂತ ಒಂದು ಹಳ್ಳಿ ಬಂತು. ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಬಲಗಡೆಗೆ ಹೋದ್ವಿ, ಒಂದು ಗೇಟು, 3 ಜನ ಕೈ ಮುಕ್ಕೊಂಡು ನಿಂತ್ಕೊಂಡಿದ್ದಾರೆ.
ಹಾಂ,
ಒಬ್ಬರು ಯಜಮಾನರು, ಒಬ್ಬರು ಗಂಡ ಹೆಂಡತಿ, ಮಗ ಸೊಸೆ.
ಹೋದ್ವಿ ಒಳಗಡೆ, ಬನ್ನಿ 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 ಅಂದರು. ಒಳಗಡೆ ಹೋದ್ವಿ. ಅಲ್ಲಿ ಬಕೆಟು ಮಗ್ಗು ಇಟ್ಟಿದ್ರು, ನೀರಿಟ್ಟಿದ್ರು, ಕೈ ಕಾಲು ತೊಳ್ಕೊಂಡು ಬನ್ನಿ ಬನ್ನಿ. ಒಳಗಡೆ ಹೋದ್ವಿ. ಟೇಬಲ್ ಮೇಲೆ ಊಟ ರೆಡಿ ಇದೆ, ಬಿಸಿ ಬಿಸಿ ಎಲ್ಲ ರೆಡಿ ಇದೆ. ಊಟ ಮಾಡಿದ್ವಿ. ಸ್ವಲ್ಪ ರೆಸ್ಟ್ ತೊಗೊಳ್ಳಿ ಅಂತ ಮೇಲ್ಗಡೆ ಹೋದರೆ ಹಾಸಿಗೆ. ನನ್ನ ಮಗ ಫಸ್ಟ್ ಕ್ವಶನ್, ಅಪ್ಪ ನಿಂಗೆ ಇವ್ರಿಗೆ ಗೊತ್ತಾ? ಗೊತ್ತಿಲ್ಲ. ಮತ್ತು ಅದೇ ನಮ್ಮ ದೇಶ ಕಣಪ್ಪ, ಸುಮ್ಮನೆ ನಾವು ಹೇಳೋದಲ್ಲ, ವಸುದೈವ ಕುಟುಂಬಕಂ ಅಂತ ಹೇಳೋದಾಗಲಿ, ಅತಿಥಿ ಅತಿಥಿ ದೇವೋ ಭವ ಅಂತ ಹೇಳೋದಿಲ್ಲ, ಪ್ರಾಕ್ಟೀಸ್ ಮಾಡುವಂತಹ ಬಹುಶಃ ದೇಶ ಅಂದರೆ ಇದು ಒಂದೇ ಅಂತ ಹೇಳಿ.
ಅತಿಥಿ ದೇವೋ ಭವ.
ಹೌದಾ, ಸರಿ ಆಯಿತು ಅಂತ ಹೇಳಿ ಮುಂದಕ್ಕೆ ಹೊರಟ್ವಿ. ತಿರುಪುರ ಕುಂಡ್ರಂ ಅಂತ ನೆಕ್ಸ್ಟ್ ಅವತ್ತು ಹಾಲ್ಟ್. ಅಲ್ಲೂ ಮತ್ತೆ ಇದೇ ರಿಪೀಟು, ಒಳ್ಳೆ ಸತ್ಕಾರ, ಕರೆಯೋದು ಎಲ್ಲ ಮಾಡಿ. ಅವನಿಗೆ ಪಕ್ಕ ಆಗೋಯ್ತು ಮಗನಿಗೆ, ಅಪ್ಪ you are in safe hands, ನಾನು ಹೊರಡ್ತೀನಿ ಅಂತ ಅವನು ಹೊರಟ. ಅದಾದಮೇಲೆ ನನ್ನ ಜರ್ನಿ ಪ್ರಾರಂಭ ಆಯಿತು. ಬಟ್ ಅದು ತುಂಬ ದೊಡ್ಡದಾಗ್ಬಿಡುತ್ತೆ ಹೋಗ್ತಾ ಹೋಗ್ತಾ.
ಅಲ್ಲ, ಒಂದಿಷ್ಟು ಆ ಜರ್ನಿಯ ನೆನಪುಳಿಯುವ ಮತ್ತು ಹೇಳಲೇಬೇಕಾದಂಥ ಕೆಲವು ಘಟನೆಗಳನ್ನು ಹೇಳಿ.
ಓಕೆ, ಅಲ್ಲಿಂದ ಹೊರಟಾಗ ನನಗೆ ನೆಕ್ಸ್ಟು ಪರಮೇಶ್ವರಂಜಿ ಇದ್ದರು, ಅಂದರೆ ಸ್ವಾಮಿ ವಿವೇಕಾನಂದ ಕೇಂದ್ರದ ಚೀಫ್, ಅವ್ರನ್ನ ಅಲ್ಲಿ ನಾನು ನೋಡಿದೆ ನೆಕ್ಸ್ಟು ಹೋದಾಗ. ಅಲ್ಲಿಂದ ತಿರುನಲ್ವೇಲಿಯಿಂದ ಹೋದೆ. ಅಲ್ಲಿಂದ ಒಂದು ಸಣ್ಣ ಹಳ್ಳಿಗೆ ಹೋದೆ. ಆ ಹಳ್ಳಿಯಿಂದ ತಿರುಪತಿಗೆ ಮಾಲೆ ಹೋಗುತ್ತಂತೆ. ಆ ಜಾಗದಲ್ಲಿ ಇದ್ದೆ ಒಂದು ದಿವಸ ನಾನು. ಅದಾದಮೇಲೆ ಹಾಗೇ ನಡ್ಕೊಂಡು ಬರ್ತಾ ತಮಿಳ್ನಾಡಲ್ಲಿ ವೀರಪಂಡ್ಯ ಕಟ್ಟಬೊಮ್ಮನವರ ಸಮಾಧಿ ನಾನು ನೋಡಿದೆ. ಇನ್ನೂ ಮುಂದೆ ಬರ್ತಾ ಒಂದು ಬೆಟ್ಟ ಇತ್ತು. ಅದು ನನಗೆ ಆ ಕೈಲಾಸವನ್ನು ನೋಡಿದಾಗ ಅನ್ನಿಸ್ತಾ ಇತ್ತು. ನಾನು ಆ್ಯಕ್ಚುಲಿ ಅಲ್ಲಿ ಎಷ್ಟೋ ದೂರ ನಾನು ನಡ್ಕೊಂಡು ಹೋಗ್ತಾ ಇದ್ದೇನೆ, ಉಲ್ಟಾ ನಡ್ಕೊಂಡು ಹೋಗಿದ್ದೀನಿ ನೋಡ್ತಾ ನೋಡ್ತಾ ಅದನ್ನು. ಅಂದರೆ ಅಷ್ಟು ಅಟ್ರಾಕ್ಟ್ ಆಗ್ತಾ ಇತ್ತು ನನಗೆ. ಹಾಗೇ ಬಂದೆ. ಆದರೆ ಈಗ ಮಧ್ಯೆ ಒಂದು ಜ್ಞಾಪಕ ಮತ್ತೆ ಬರ್ತಾ ಇರೋದು ಅಂದರೆ, ನನಗಿದಕ್ಕೆ ಗುರುಗಳೊಬ್ಬರು ಇದ್ದಾರೆ ನನಗೆ, ಶಂಕರನಾರಾಯಣ ಅವರು ಅಂತ ಹೇಳಿಬಿಟ್ಟು. ಅವರು ಹೇಳಿದರು, ನೋಡಪ್ಪ ನೀನು ಬರೀ ಪಾದಯಾತ್ರೆ ಮಾಡಬೇಡ, ಹತ್ತತ್ರ ಏನೇನಿದೆ ಒಳ್ಳೊಳ್ಳೆ ಜಾಗಗಳು ಅದೆಲ್ಲ ನೋಡ್ಕೊಂಡು ಹೋಗು ಅಂತ. ಹಾಗಾಗಿ ನಾನು ತಿರುವಣ್ಣಾಮಲೆಗೆ ಹೋಗಿದ್ದೆ. ಅಂದರೆ ಅದು ಬಸ್ಸು ಈ ಮೇನ್ ರೋಡಲ್ಲಿ ಹೋಗ್ತಾ ಇದ್ದು, ಸೈಡಿಗೆ ಹೋಗ್ಬೇಕು ಅಂದರೆ ಅಲ್ಲಿಂದ ಬಸ್ಸಲ್ಲಿ ಹೋಗೋಕ್ಕೆ ಇತ್ತು. ಹೋಗಿ ಅಲ್ಲಿ ಮತ್ತೆ ಪ್ರದಕ್ಷಿಣೆ ಮಾಡಿ ನಾನು ವಾಪಸ್ ಬಂದೆ. ಅಂದರೆ ಒಳ್ಳೆಯದಾಗಲಿ ದೇಶಕ್ಕೆ ಮತ್ತು ನನಗೆ ಅಂತ.